ಸೊ ಟೈಮ್ ಬಂದು 9 ಗಂಟೆ 24 ನಿಮಿಷ ಆಗಿದೆ, ಜನವರಿ 6ನೇ ತಾರೀಕು. ಎಲ್ಲ ಅಪ್ಲಿಕೇಶನು ಆನ್ ಮಾಡ್ಕೊಂಡಿದ್ದೀನಿ, ಯಾವುದ್ರಲ್ಲೂ ಡ್ಯೂಟಿ ಮಾಡಿಲ್ಲ. ಇದು ಊಬರು, ಇದು ನಮ್ಮ ಯಾತ್ರಿ, ಮತ್ತು ಇದು ರ್ಯಾಪಿಡೋ. ಓಲಾ. ಸೊ ಎಲ್ಲಾದ್ರೂ ನೋಡ್ಬೋದು, ಯಾವುದ್ರಲ್ಲೂ ಡ್ಯೂಟಿ ಇನ್ನೂ ಆಗಿಲ್ಲ. 9 ಗಂಟೆ 24 ನಿಮಿಷ ಆಗಿದೆ ಈಗ ಟೈಮ್. ಸೊ ಹೊಸ ವರ್ಷ ಕಳೆದು ಇವತ್ತಿಗೆ ಒಂದು ವಾರ ಆಗ್ತಿದೆ, ಸರಿನಾ? ಸೊ ಎಷ್ಟು ಜನ ಪಾರ್ಟಿ ಗೀಟಿ ಎಲ್ಲ ಹೊಸ ವರ್ಷ ದಿನ ಮಾಡಿದ್ರು, ಅವರೆಲ್ಲ ಸ್ವಲ್ಪ ಕಮ್ಮಿ ಆಗಿದ್ರು ಬಾಡಿಗೆ. ಸೊ ಈಗ ಮತ್ತೆ ಇವತ್ತು ಫುಲ್ ಪಾರ್ಟಿ ಮಾಡೋ ನೈಟು ಅಂತ ಹೇಳ್ಬೋದು, ಶನಿವಾರ. ಸೊ ನೋಡೋಣ ಇವತ್ತು ಎಷ್ಟಾಗುತ್ತೆ ಏನು ಬಾಡಿಗೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಸರಿನಾ? ಸೊ ಬೆಂಗಳೂರಲ್ಲಿ ಗಾಡಿ ಓಡಿಸ್ಬೇಕಾದ್ರೆ ನೋಡಿ ಎಂತೆಂಥ ರೋಡಲ್ಲೆಲ್ಲ ಹೋಗ್ಬೇಕಾಗುತ್ತೆ. ಫುಲ್ಲು ಕಲ್ಲು ಮಣ್ಣು. ಒಂದು ಅರ್ಧ ಕಿಲೋಮೀಟರ್ ಇದೆ. ಒಂದು ರ್ಯಾಪಿಡೋದಲ್ಲೊಂದು ಬುಕ್ಕಿಂಗ್ ಸಿಕ್ತು ನನಗೆ, ಅವ್ರನ್ನ ಪಿಕಪ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಡೆವಲಪ್ಮೆಂಟ್ ಜಾಸ್ತಿ ಆಗ್ತಿದೆ. ಸೊ ಹಂಗಾಗಿ ಏನಾಗ್ತಿದೆ, ರೋಡ್ ಇಲ್ಲ. ಸೊ ರೋಡ್ ಅವ್ರವರೇ ಬಿಟ್ಕೊಂಡು ಮಾಡ್ಕೊಂತಿರೋದು. ಹೀಗೆಲ್ಲ ಇರುತ್ತೆ. ಕ್ಯಾಮ್ರಾದಲ್ಲಿ ಅಷ್ಟು ಗೊತ್ತಾಗಲ್ಲ, ಆದ್ರೆ ಎಷ್ಟು ಎತ್ತಾಗ್ತಾ ಇದೆ ಗೊತ್ತಾ ಗಾಡಿ ಇದು. ಎಲ್ಲ ಕಡೆನೂ ಜನ ಇದಾರೆ ಗುರು, ಎಲ್ಲ ಕಡೆನೂ ಬಾಡಿಗೆ ಬರುತ್ತೆ. ರೋಡೇ ಇಲ್ಲ, ಬಟ್ ಕನ್ಸ್ಟ್ರಕ್ಷನ್ ನೋಡಿ ಹೆಂಗ್ ಹೆಂಗ್ ನಡೀತಾ ಇದೆ ಅಂತ. ಸೊ ನೋಡಿ ಬಿಲ್ಡಿಂಗ್ಗಳು ಎಷ್ಟೆಲ್ಲ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಇರೋ ರೋಡ್ಗಳ ಕತೆ ನೋಡ್ರಿ ಇಲ್ಲಿ. ಸೊ ಬೆಂಗಳೂರಲ್ಲಿ ಈ ಮಟ್ಟಕ್ಕೆ ಈ ಫಾಸ್ಟ್ ಆಗಿ ಡೆವಲಪ್ಮೆಂಟ್ ನಡೀತಾ ಇರೋದು. ಸೊ ಇವತ್ತಿನ ಟಾರ್ಗೆಟ್ ಬಂದು ಇರೋದು 2000 ರೂಪಾಯಿ. ಸೊ ಟಚ್ ಆಗುತ್ತಾ ಅಂತ ನೋಡೋಣ. ಸೊ ಇವಾಗ ಫಸ್ಟ್ ಬಾಡಿಗೆ ಅಂತ ಬಂದಿದ್ದೀನಿ ಪಿಕಪ್ ಅಂತ. ಸೊ ಒಂದು ಡ್ರಾಪ್ ಆಯ್ತು, ಒಂದು ಅಂದ್ರೆ ಒಂದು ಡ್ಯೂಟಿನ ಪೂರ್ಣಗೊಳಿಸಾಗಿದೆ. ಸೊ 81 ರೂಪಾಯಿನ ಏನೋ ಅದು ಟ್ರಿಪ್ ಆಯ್ತಾ, ರ್ಯಾಪಿಡೋದಲ್ಲಿ ಬಂದಿದ್ದು. ಸೊ ಆ ಕಸ್ಟಮರ್ದು ಒಂದು ಕಂಪ್ಲೇಂಟ್ ಏನಪ್ಪಾ ಅಂತಂದ್ರೆ, 2-3 ರೂಪಾಯಿ ಜಾಸ್ತಿ ಆಗೋಯ್ತಲ್ಲ ಅಂತವ್ರೆ. ಸೊ ಅದಕ್ಕೆ ನಾನಂದೆ, ಸರ್ 2 ನಿಮಿಷ ನೀವೇ ಲೇಟ್ ಬಂದಿರೋದು ಅಂತ ಅಂದ್ಬಿಟ್ಟು. ಸೊ ನೋಡಿ, ಈ ಥರನೂ ಇರ್ತಾರೆ, 2 ರೂಪಾಯಿಗೋಸ್ಕರ ಗಲಾಟೆ ಮಾಡೋರು ಇರ್ತಾರೆ. ಸೊ 3 ರೂಪಾಯಿ, ಸಾರಿ 3 ರೂಪಾಯಿಗೆ ನಾನು 1.5 ಕಿಲೋಮೀಟ್ರ್ ಪಿಕಪ್ಗೆ ಹೋಗಿದ್ದೀನಿ. ಹಾಗೆ ಆ ರೋಡ್ ಕೂಡ ನೋಡಿದ್ರಲ್ಲ ನೀವು ಯಾವ ಥರ ಇತ್ತು ಅಂತ ಅಂದ್ಬಿಟ್ಟು. ಸೊ ಎರಡನೇ ಪಿಕಪ್ಗೋಸ್ಕರ ಬಂದಿದ್ದೀನಿ ಇಲ್ಲಿ, ನೋಡೋಣ. ಇದು ಬಂದು ಲಾಲ್ಬಾಗ್ಗೆ. ಸೊ ಇದು ನೋಡ್ಬೋದು, ಸುತ್ತ PG ಇದು. ಎಲ್ಲಿ ನೋಡಿದ್ರು PGನೇ ಗುರು. ಈ ಕಂಪ್ನಿಗಳಲ್ಲೆಲ್ಲ ಕೆಲಸ ಮಾಡೋರೆಲ್ಲ ಆಲ್ಮೋಸ್ಟ್ ಊರಿಗೆ ಹೊಂಟೋಗಿದ್ರು, ಸರಿನಾ? ಸೊ ಹಂಗಾಗಿ ಏನಾಯ್ತಿತ್ತು, ಇಷ್ಟು ದಿನ ಸ್ವಲ್ಪ ಬಾಡಿಗೆಗಳು ಕಮ್ಮಿ ಇದ್ವು. ಸೊ ಮತ್ತೆ ಇವಾಗ ಬಾಡಿಗೆ ಸ್ಟಾರ್ಟ್ ಆಗಿದೆ. ಸೊ ಜಸ್ಟ್ ಒಂದು ಡ್ರಾಪ್ ಆಯ್ತು. ಎಲ್ಲಿಗಪ್ಪ ಅಂತಂದ್ರೆ ಸರ್ಜಾಪುರ್ ರೋಡಿಂದ ಇಲ್ಲಿ ಲಾಲ್ಬಾಗ್ ಮೇನ್ ಗೇಟ್ಗೆ, ಸರಿನಾ? ಸೊ ಅಲ್ಲಿಂದ ಒಂದು ಬಾಡಿಗೆ ಸಿಕ್ತು. ಎಲ್ಲಿಗೆ ಅಂತಂದ್ರೆ ಮೆಟ್ರೋ ಸ್ಟೇಷನ್ಗೆ. ಎಷ್ಟು ಕಿಲೋಮೀಟ್ರು ಅಂತಂದ್ರೆ, ಸೊ ಇಲ್ಲಿ ನೋಡ್ಬೋದು 30 ರೂಪಾಯಿ ಆಗಿದೆ, 1.1 ಕಿಲೋಮೀಟರ್, ಸರಿನಾ? ಇದು ಬಂದು ಕಿಲೋಮೀಟ್ರು ಆಗಿರೋದು. ಬರೀ ಇಲ್ಲಿ ಬರ್ಲಿಕ್ಕೆ ಎಷ್ಟಾಯ್ತು ಅಂತಂದ್ರೆ ಒಂದ್ 3 ನಿಮಿಷಕ್ಕಿಂತಾನು ಕಮ್ಮಿ ಟೈಮ್ ತಗೊಂತು. ಸೊ ಇದನ್ನ ಯಾಕೆ ತೋರಿಸ್ತಾ ಇದ್ದೀನಿ ಅಂತಂದ್ರೆ, ಮೇನ್ ಗೇಟ್ ಇಂದ ಪಾಪ ಅವ್ರ ಮೆಟ್ರೋ ಸ್ಟೇಷನ್ ಬರ್ಲಿಕ್ಕೆ 60 ರೂಪಾಯಿ ಕೇಳ್ತಿದಾರೆ ಅಲ್ಲಿ ಆಟೋ ಡ್ರೈವರು. ಸೊ ಅವರು ನನ್ನ ಹತ್ರ ಬಂದ್ರು, ನಾನು ಮೀಟರ್ ಹಾಕೊಂಬಂದೆ. ನನಗೆ ರೋಪು ಯಾಕೋ ಏನೋ ಎಂತ. ಸೊ ನಾನು ಹೇಳೋದೇನಂದ್ರೆ, 1 ಕಿಲೋಮೀಟರ್ಗೆ ಒಂದ್ 40 ರೂಪಾಯಿ ಕೇಳಿ 10 ರೂಪಾಯಿ ಎಕ್ಸ್ಟ್ರಾ ಒಂದ್ ಲೆಕ್ಕಾಚಾರ ನೋಡಿ. ಇದ್ರಲ್ಲಿ ಏನ್ ಲಾಸ್ ಏನಿಲ್ಲ ಗುರು, ಒಂದೇ 1 ಕಿಲೋಮೀಟರ್ ಬಂದಿರೋದು. ಸೊ ಈ ತರ ಕೂಡ ಇದಾರೆ, ಸರಿನಾ? ಇವಾಗ ಎಲ್ಲಿದ್ದೀನಿ ಅಂತಂದ್ರೆ ಲಾಲ್ಬಾಗ್ ಮೆಟ್ರೋ ಹತ್ರ ಬಂದು ಲಾಲ್ಬಾಗ್ ಮೆಟ್ರೋ. ನಮ್ ಸಬ್ಸ್ಕ್ರೈಬರ್ ಕೂಡ ಸಿಕ್ಕಿದ್ರು. ನಮ್ ಸಬ್ಸ್ಕ್ರೈಬರು, ನಮ್ ವ್ಯೂವರ್ಸು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ ಇಲ್ಲೋ ನಂಗೆ ಗೊತ್ತಿಲ್ಲ, ಬಟ್ ನಮ್ ವ್ಯೂವರ್ಸು ಅವ್ರು ನನ್ನ ಬಗ್ಗೆ ನನ್ ಮಾತಾಡ್ಸಿದ್ರು. ಅವ್ರಿಗೆ ಫಸ್ಟ್ ಹೋಗಿ ಸಿಕ್ಕಿದ ಬಾಡಿಗೆ ನಾನು ಕರ್ಕೊಂಬಂದಿದ್ದು. ಅವರು ಹೋಗಲ್ಲ ಅಂದ್ರು. ಸೊ ಪಕ್ಕದಲ್ಲಿ ಇನ್ನೊಬ್ರು ಆಟೋದವ್ರು ಇದ್ರು, ಅವ್ರು 60 ರೂಪಾಯಿ ಕೇಳಿದ್ರು, ಇನ್ನೊಬ್ರು 80 ರೂಪಾಯಿ ಕೇಳಿದ್ರು. ನಾನು ಕರೆದೆ, ಸ್ಟ್ರೇಟಾಗಿ ಕರೆದು ನನ್ನ ಆಟೋದಲ್ಲಿ ಕುಂಡ್ರಿಸ್ಕೊಂಡೆ, ನಾನು ಮೀಟ್ರ್ ಹಾಕ್ದೆ, ಸರಿನಾ? ಸೊ ಅದಕ್ಕೆ ರೋಪ್ ಬಾಡಿಗೆ ಬಂದ್ರು ದಯವಿಟ್ಟು ಕ್ಯಾನ್ಸಲ್ ಮಾಡಕ್ ಹೋಗ್ಬೇಡ್ರಿ ಯಾರೋನು. ಮೀಟ್ರಲ್ಲಿ ಬರಲಿ, ನೀವು ಪ್ರೀಪೇಡ್ ಇದರಲ್ಲಿ ಪ್ರೀಪೇಡಲ್ಲಿ ಹಾಕೊಂಡ್ರು ಕೂಡ ಮೆಟ್ರೋ ಸ್ಟೇಷನ್ಗಳಲ್ಲಿ ಪ್ರೀಪೇಡ್ ಇದಾವೆ, ಸರಿನಾ? ರೈಲ್ವೆ ಸ್ಟೇಷನ್ನು ಈ ಕಡೆ ಇದರಲ್ಲಿ ಮೆಟ್ರೋ ಸ್ಟೇಷನ್ಗಳಲ್ಲೆಲ್ಲ ಸುಮಾರು ಪ್ರೀಪೇಡ್ಗಳಿದ್ದಾವೆ. ಸೊ ಅವನ್ನೆಲ್ಲ ಯೂಸ್ ಮಾಡ್ಕೊಬೇಕು. ಯಾಕಂದರೆ ನಾವು ಕೆಲಸ ಮಾಡೋದೇ ಆಟೋದಲ್ಲಿ. ಸೊ ಇದಕ್ಕೋಸ್ಕರ ನಾವು ಈ ಥರ ಡ್ಯೂಟಿ ಮಾಡಬೇಕೋ ಬ್ಯಾಡೋ ಅನ್ನೋ ಲೆಕ್ಕಾಚಾರದಲ್ಲಿ ಮಾಡಬಾರ್ದು. ಅಲ್ಲಿಗೆ ಹೋಯ್ತೀನಿ, ಇಲ್ಲಿಗೆ ಬರ್ತೀನಿ, ಅಲ್ಲಿ ಸಿಕ್ಕಿದ್ರೆ ಹೋಗೋಣ, ಇಲ್ಲಿಗೆ ಸಿಕ್ಕಿದ್ರೆ ಹೋಗಲ್ಲ ಅನ್ನೋ ಲೆಕ್ಕದಲ್ಲಿ ಇರಬಾರ್ದು. ಸೊ ಸಿಕ್ಕಿದ ಡ್ಯೂಟಿ ಎಲ್ಲ ಮಾಡಬೇಕು. ನಮ್ಮ ಟೈಮ್ ಕೂಡ ಉಳಿತದೆ, ಮತ್ತೆ ನಮ್ ಬೇಗ ಟಾರ್ಗೆಟ್ ಕೂಡ ಅಚೀವ್ ಆಗುತ್ತೆ, ದುಡ್ಡು ಮಾಡ್ಬೋದು.
ರ್ಯಾಪಿಡೋದಲ್ಲಿ 82 ರೂಪಾಯಿ ಆಗಿದೆ, ಊಬರಲ್ಲಿ 260 ರೂಪಾಯಿ ಆಗಿದೆ. ಸೊ 320 ರೂಪಾಯಿ ಆಲ್ರೆಡಿ ಅರ್ನಿಂಗ್ ಆಗಿದೆ. ಟೈಮ್ ಬಂದು ನೋಡ್ಬೋದು ಎಷ್ಟಾಯಿತು ಅಂತಂದರೆ 10 ಗಂಟೆ 56 ನಿಮಿಷ ಆಗಿದೆ. ಸೊ ಆಲ್ಮೋಸ್ಟು 11 ಗಂಟೆ.
ಗ್ಯಾಸ್ ಬಂದು 1 ಪಾಯಿಂಟ್ ಇದೆ, ಸರಿನಾ? ಸೊ ಫಸ್ಟ್ ಗ್ಯಾಸ್ ಹಾಕಿಸ್ಕೊಬಿಡೋಣ, ಯಾಕಂದ್ರೆ ಕಂಟಿನ್ಯೂ ಡ್ಯೂಟಿ ಮಾಡಬೇಕು. ಸೊ ಎಲ್ಲಿದ್ದೀನಿ ಅಂತಂದ್ರೆ HSR layout ಅಲ್ಲಿ ಇದ್ದೀನಿ. ಸೊ ಗ್ಯಾಸ್ ಹಾಕಿಸ್ಕೊಬರೋಣ ಅಂತ ಹೋಗ್ತಿರೋದು. ಸೊ HSR ಲೇಔಟ್ನ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ ಇವರು ಬೆಂಗಳೂರಲ್ಲಿ. ಹೇಳ್ಬೇಕಂದ್ರೆ ನೋಡಿ, ರೋಡ್ ಎಲ್ಲ ಟಾರ್ ಹಾಕಿ ನೀಟಾಗಿ ಮೇಂಟೈನ್ ಮಾಡ್ತಾರೆ. ನಂಗೂ ತುಂಬಾ ಇಷ್ಟ ಏರಿಯಾ. ನೀಟಾಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ತಾರೆ. ಎಲ್ಲ ರೋಡ್ ಹಿಂಗ್ ಇದ್ಬಿಟ್ರೆ ನಮಗೂ ಖುಷಿ ಆಗುತ್ತೆ ಬೆಂಗಳೂರಲ್ಲಿ ಗಾಡಿ ಓಡ್ಸಕ್ಕೆ. ನೋಡ್ಬೋದು, ಇವತ್ತೊಂಥರ ಶನಿವಾರ ಒಂದು ವೀಕೆಂಡ್ ಹಾಲಿಡೇ ಇದ್ದಂಗೆ ಅನ್ಸೋದಿಲ್ಲ. ಫುಲ್ ಎಲ್ಲ ಜನಸಮಯ ಎಲ್ಲ ಹಂಗೆ ಓಡಾಟ ಇದೆ. ಸೊ ನಾರ್ಮಲ್ ಆಗಿ ಬೆಂಗಳೂರು ಯಾವ್ದು ಯಥಾಸ್ಥಿತಿಗೆ ಬಂದೈತೆ, ಸರಿನಾ? ಸೊ ಡ್ಯೂಟಿಗಳು ಇಲ್ವಾ ಅಂತಂದ್ರೆ ಇದೆ, ಬಟ್ ಏನಂದ್ರೆ ಫಸ್ಟ್ ನನ್ ಗ್ಯಾಸ್ ಹಾಕಿಸ್ಕೊಬಿಟ್ರೆ ಸ್ವಲ್ಪ ಒಳ್ಳೇದು. ಮತ್ತೆ ಕಂಟಿನ್ಯೂ ಡ್ಯೂಟಿ ಮಾಡ್ಬಿಡ್ಬೋದು. ಎಲ್ಲಿದ್ದೀನಿ ಅಂತಂದ್ರೆ HSR layout Jagannath temple ಹತ್ರ ಇದ್ದೀನಿ. ಸೊ ಇಲ್ಲಿ ಆಂಜನೇಯನ ದೇವ್ರ ಮೂರ್ತಿ ಹತ್ರ. ಈ ಮುಂದೆ ದೇವಸ್ಥಾನ ಕಾಣ್ತಿರೋದು ಬಂದು ಜಗನ್ನಾಥ್ ದೇವಸ್ಥಾನ, ಜಗನ್ನಾಥ ದೇವಿ ಟೆಂಪಲ್. ಮುಂದೆ ಕಾಣ್ತಿರೋದೇ ಇಂಡಿಯನ್ ಆಯಿಲ್ ಗ್ಯಾಸ್ ಬಂಕು. ಎಲ್ಲಿ ಆ ಕಡೆನಾ? ಅರೆ ಹಿಂಸೆ ಗುರು ಇಲ್ಲಿ. ಸೊ ಗ್ಯಾಸ್ ಹಾಕಿಸ್ಕೊಳುವ ಪಿನ್ ಕೊಟ್ಟಿರ್ತಾರೆ, ಪಿನ್ನ ಬಿಚ್ಚಿದ ಮೇಲೆನೆ ಹಾಕಕ್ ಆಗೋದು. ಈ ಬಸ್ಗಳು ಕೂಡ ಹಾಕ್ತಾರೆ, ಹಂಗಾಗಿ ಸ್ವಲ್ಪ ಟೈಮ್ ಜಾಸ್ತಿ ತಗೊಳತ್ತೆ ಇಲ್ಲಿ.
ಗ್ಯಾಸ್ ರೇಟು 83 ರೂಪಾಯಿ 50 ಪೈಸಾ. ಎಷ್ಟು ಹಿಡಿತದ ನೋಡುವ. ಟೋಟಲ್ ಗ್ಯಾಸ್ ಹಿಡ್ದಿರೋದು 256 ರೂಪಾಯಿ 34 ಪೈಸಾ. 3 ಕೆಜಿ ಹಿಡ್ದಿದೆ. ಸುಮಾರು ಒಂದ್ ಮೂರ್ನಾಲ್ಕು ಗಾಡಿ ಇದು. ಆಲ್ರೆಡಿ ನಾವು ಗ್ಯಾಸ್ ಹಾಕ್ಸ್ಕೊಂಡ್ ಆಯ್ತು, ಒಂದ್ 5 ನಿಮಿಷ ಆಯ್ತು. ಇನ್ನೂ ನೋಡಿ, ಆ ಬಸ್ಗೆ ಇನ್ನೂ ಇಳಿಸ್ತಾನೆ ಅವ್ರೆ. ಸೊ ಎಲ್ಲಾ ಕಡೆನೂ ಈ ಪ್ರಾಬ್ಲಮ್ ಇದೆಯಾ ಅಂತಂದ್ರೆ ಇಲ್ಲ, ಬರೀ ನಾನಿರೋ ಏರಿಯಾದಲ್ಲಿ ಮಾತ್ರನೇ. ಬಟ್ ಬೆಳಗ್ಗೆನೆ ಬಂದಿದ್ರೆ ಇನ್ನೂ ಜಾಸ್ತಿ ರಶ್ ಇರೋದು. ಯಾವಾಗ್ಲೂ ಇದ್ದಿದ್ದೆ ಆಗ್ರಾ ಬ್ರಿಡ್ಜ್ ಕೆಳಗಡೆ ಈ ರೋಡ್ನೇ ಇದು. ಯಾವಾಗ್ಲೂ ಈ ಜಾಮ್ ಇದ್ದೇ ಇರುತ್ತೆ ಇಲ್ಲಿ. ಅಣ್ಣ, ಕಂಬಿ ಅಣ್ಣ, ಎಲ್ಲಣ್ಣ ಹೋಯ್ತೀಯಾ? ಲೈಟಿಗೆ ಇಂಡಿಕೇಟರ್ ಹಾಕೊಂಡು ಸೈಡ್ ಹೋಯ್ತವ್ರೆ. ಹೋಗ್. ಯಾರ ಬಿದ್ದ ಗುರು, ಬಿದ್ದ ಬಿದ್ದ ಬಿದ್ದ. ಎಲ್ಲರೂ ಪಾಸ್ ಆಗ್ಬಿಡ್ಬೋದು, ಯಾರು ನಿಲ್ಸ್ಕೊಳಲ್ಲ ಗುರು. ನಮ್ ದಾರಿ ನಾವೇ ಮಾಡ್ಕೋಬೇಕು, ಅದಕ್ಕೋಸ್ಕರ. ಇದು ಫಸ್ಟ್ ಸೆಕ್ಟರ್, ಇದು ನಾವು ಫಸ್ಟ್ ಸೆಕ್ಟರ್ ಅಲ್ಲಿ ಇದೀವಿ. ಸೆಕೆಂಡ್ ಸೆಕ್ಟರ್ ಹೋಗೋ ರೋಡ್ ಇದು. ಬಿಸಿಲು ಹೆಂಗ್ ಹೊಡಿತೈತೆ ಅಂದ್ರೆ ಭಾರಿ ಐತಪ್ಪ. ನೋಡಿ, ಇವರ ಲೆಫ್ಟ್ ಅಲ್ಲಿ ಕಾಣ್ತಿರೋ ಕಾರ್ಗಳೆಲ್ಲ ಬಂದು ಶಾಪಿಂಗ್ ಗಳಿಗೆ ಬಂದಿರೋ ಗಾಡಿಗಳಿವೆಲ್ಲ. ಶನಿವಾರ ದಿವಸ ಇಷ್ಟು ಜನ ನೋಡಿ ಹೊರಗಡೆ ಬಂದಿರೋದು.
ಸೊ ಇಲ್ಲ, ಇವಾಗ ಊಟ ಮಾಡ್ಕೊಂಡು ಮಿಕ್ಕಿದ್ದು ಒಂದು ಅರ್ಧ ಗಂಟೆ, ಅರ್ಧ ಮುಕ್ಕಾಲು ಗಂಟೆ ರೆಸ್ಟ್ ಮಾಡ್ಕೊಂಡು ಆಮೇಲೆ ಡ್ಯೂಟಿ ಸ್ಟಾರ್ಟ್ ಮಾಡ್ತೀನಿ, ಸರಿನಾ? ಸೊ ಗ್ಯಾಸ್ ಇದೆ ಫುಲ್ಲು, ಇನ್ ನಿಲ್ಸೋದಿಲ್ಲ. ಕಂಟಿನ್ಯೂ ರಾತ್ರಿ 9 ಗಂಟೆವರೆಗೂ ಡ್ಯೂಟಿ ಕಂಟಿನ್ಯೂ ಆಗಿ ಮಾಡ್ತೀನಿ. ನೀವು ನೋಡ್ಬೋದು, ಅಲ್ಲಿ ಕಾಣ್ತಿರೋದು ಮೇನ್ ರೋಡು. ಸೊ ಅಲ್ಲಿಂದ ಒಂದು 200 ಮೀಟ್ರ್ ಬಂದಿದ್ದೀನಿ. ಆ ಗಾಡಿ ಕಾರ್ ಟರ್ನ್ ಐತೈತೆ ಅಲ್ವಾ, ಅದೇ ಮೇನ್ ರೋಡು. ಸೊ ಅಲ್ಲಿಂದ ಇಲ್ಲಿಗೆ ಎಷ್ಟು ವ್ಯತ್ಯಾಸ ಐತೆ ಗೊತ್ತಾ ಸೌಂಡ್ಗೂ. ಸೊ ಇದೆ ಮರದ ಕೆಳಗಡೆ ಹಾಕ್ಕೊಂಡಿದ್ದೀನಿ. ಸೊ ಗ್ಯಾಸ್ ಎಲ್ಲ ಫುಲ್ ಆಗಿದೆ, ಇನ್ನು ತಲೆ ಏನು ಕೆಡಿಸ್ಕೊಳಂಗಿಲ್ಲ.
ಈಗ ಟೈಮ್ ಬಂದು ಆಗಿರೋದು 2 ಗಂಟೆ 5 ನಿಮಿಷ, ಸರಿನಾ? ಸೊ ಊಬರಲ್ಲಿ ಡ್ಯೂಟಿ ಮಾಡಿದ್ದು ತಪ್ಪ 548 ರೂಪಾಯಿ ಮಾಡಿದ್ದೀನಿ. ಸೊ ಮತ್ತು ಎರಡರಲ್ಲೇ ಎರಡೇ ಡ್ಯೂಟಿನೇ ಮಾಡಿರೋದು ಗುರು. ಇದರಲ್ಲಿ ರ್ಯಾಪಿಡೋದಲ್ಲಿ ಬಂದ್ಬಿಟ್ಟು 82 ರೂಪಾಯಿ, ಸರಿನಾ? ಟೋಟಲಾಗಿ 600 ರೂಪಾಯಿ ಮಾಡಿದ್ದೀನಿ. ಇನ್ನು ಯಾವುದ್ರಲ್ಲೂ ಡ್ಯೂಟಿ ಮಾಡಿಲ್ಲ. ಓಲಾದಲ್ಲಾಗಲಿ ಅಥವಾ ನಮ್ಮ ಯಾತ್ರೆಯಲ್ಲಾಗಲಿ ಯಾವುದೂ ಮಾಡಿಲ್ಲ. ಮತ್ತು ಒಂದು ಮೀಟ್ರ್ ಡ್ಯೂಟಿ ಅಂತ ಮೀಟ್ರ್ ಬಾಡಿಗೆ ಒಂದು ಮಾಡಿದೆ. ಸೊ ಮೀಟ್ರಲ್ಲಿ ಬಂದು ಅದೊಂದು 30 ರೂಪಾಯಿ ಆಯಿತು. ಸೊ ಟೋಟಲಾಗಿ 650 ರೂಪಾಯಿ. ಸೊ ಇನ್ನು ಕಂಟಿನ್ಯೂ ಡ್ಯೂಟಿ ಮಾಡಬೇಕು.
ಸೊ ಟೈಮ್ ಬಂದು 2 ಗಂಟೆ 5 ನಿಮಿಷ ಆಗಿದೆ, ಸರಿನಾ? ಸೊ ಊಟ ಮನೆಯಿಂದ ಕಟ್ಕೊಂಡ್ ಬಂದಿದ್ದೀನಿ. ಸೊ ಇದರಲ್ಲೇ ಊಟ ಇರೋದು, ಊಟ ಮಾಡ್ಕೊತೀನಿ. ಸೊ ಯಾಕಪ್ಪ ಇಷ್ಟ ಆಗಿದ್ದು ಬಾಡಿಗೆ ಅಂತ ಅಂದರೆ, ಬೆಳಗ್ಗೆ 9:20 ಆಗಿತ್ತು ನಾನು ಡ್ಯೂಟಿ ಸ್ಟಾರ್ಟ್ ಮಾಡಿದಾಗ. ಸ್ವಲ್ಪ ಗ್ಯಾಸ್ ಪ್ರಾಬ್ಲಮ್ಮು ಸೊ ಇತ್ತು ಗ್ಯಾಸ್. ಬಟ್ ಏನಂದರೆ ಹೋಗ್ತೀನಿ ಎಲ್ಲೂ ಆ ಕಡೆ ಈ ಕಡೆ ನಾನು ಬುಕ್ಕಿಂಗ್ ತಗೊಂಡಿಲ್ಲ. ಫಸ್ಟು ನಂಗೆ ಗ್ಯಾಸ್ ಇರಬೇಕು. ಗ್ಯಾಸ್ ಇದ್ಬಿಟ್ರೆ ಕಂಟಿನ್ಯೂ ಡ್ಯೂಟಿ ಮಾಡ್ತೀನಿ. ಸೊ ಇನ್ನು ಎಲ್ಲಿಗಾದರೂ ಬರಲಿ, ಇನ್ನೊಂದು ಅರ್ಧ ಗಂಟೆ ಊಟ ಮಾಡಿ ಸ್ವಲ್ಪ ಒಂದು 10 ನಿಮಿಷ ರೆಸ್ಟ್ ಮಾಡ್ಕೊಂಬಿಟ್ರೆ ಸೊ ನಮ್ಮದು ಅಲ್ಲಿಗೆ ನೆಕ್ಸ್ಟ್ ಡ್ಯೂಟಿಗಳಿಗೆ ಕಂಟಿನ್ಯೂ ಡ್ಯೂಟಿ ರಾತ್ರಿ 9 ಗಂಟೆವರೆಗೂ. ಇನ್ನೂ 1400 ರೂಪಾಯಿ ಅರ್ನಿಂಗ್ಸ್ ಆಗಬೇಕು. 600 ರೂಪಾಯಿ ಆಗಿದೆ, ಸರಿನಾ? ಸೊ ನಮ್ಮ ಟಾರ್ಗೆಟ್ ಬಂದು 2000 ರೂಪಾಯಿ ಅಂತ ಹೇಳಿದ್ನಲ್ಲ, ಸೊ ಅದು ಅಚೀವ್ ಆಗುತ್ತಾ ನೋಡೋಣ. 2 ಗಂಟೆ ಟೈಮು ಆಗುತ್ತೆ ಗುರು, ಆರಾಮಾಗಿ ಮಾಡ್ಬೋದು. ಸ್ವಲ್ಪ ಟೈಮ್ ತಗೊಳತ್ತೆ, ಓಡಿಸ್ಬೇಕು, ಗಾಡಿ ಓಡಿಸ್ಬೇಕು. ಇನ್ನು 1400 ರೂಪಾಯಿ ಹೋಗಿ ಎಷ್ಟಪ್ಪ ಕಿಲೋಮೀಟ್ರ್ ಓಡಬೇಕು ಅಂದರೆ ಬರೋಬ್ಬರಿ 100ರಿಂದ 110 ಕಿಲೋಮೀಟ್ರ್ ಓಡಿಸ್ಬೇಕು. ಸೊ ನಮ್ಮ ಹತ್ರ ಎಷ್ಟಿದೆ ಟೈಮು ಅಂತಂದ್ರೆ ಈಗ ಟೋಟಲ್ ಆಗಿ ಇನ್ನೊಂದು 7 ಅವರ್ ಟೈಮ್ ಇದೆ. ಈಗ 2 ಗಂಟೆ, ಸೊ 3 ಗಂಟೆ ಅಂತ ಲೆಕ್ಕ ಮಾಡ್ಕೊಂಡ್ರು 4, 3, 4, 5, 6, 7, 8, 9, 7 ಅವರ್ ಟೈಮ್ ಇದೆ. ಸೊ 7 ಅವರ್ ಟೈಮ್ ಸಿಕ್ಕಾಪಟ್ಟೆ ತುಂಬ ಟೈಮು, ಸರಿನಾ? 110 ಕಿಲೋಮೀಟ್ರ್ ಆರಾಮಾಗಿ ಹೊಡಿಬೋದು, 110 120 ಕಿಲೋಮೀಟ್ರ್. ಆದರೆ ಜಾಸ್ತಿ ಆದರೆ ಜಾಸ್ತಿ ಟ್ರೈ ಮಾಡ್ತೀನಿ. ಬಟ್ ಏನಂತಂದರೆ ಇನ್ನು 1400 ರೂಪಾಯಿ ಬೇಕು ಅಂತಂದರೆ ಮಿನಿಮಮ್ ಅಂದ್ರೂ 100 ಕಿಲೋಮೀಟ್ರ್ 110 ಕಿಲೋಮೀಟ್ರ್ ಅಂತ ಓಡಿಸ್ಲೇಬೇಕು.
ಟೈಮ್ ಬಂದು 6 ಗಂಟೆ 49 ನಿಮಿಷ ಆಗಿದೆ. ಸೊ 1227 ರೂಪಾಯಿ, 1300 ರೂಪಾಯಿ ಮಾಡಿದ್ದೀನಿ. ಸೊ ಇವಾಗ ಒಂದು ಪಿಕಪ್ ಸಿಕ್ತು. ಎಲ್ಲಿಗಪ್ಪ ಅಂದರೆ ದೊಮ್ಲೂರ್ಗೆ. ಬನ್ನಿ ಡ್ರಾಪ್ ಹಾಕುವ. ಟೈಮ್ ಅಂತೂ ವೇಸ್ಟ್ ಮಾಡ್ತಾ ಇಲ್ಲ ನಾನು, ಹಾಗೆ ವಿಡಿಯೋ ಕೂಡ ಮಾಡ್ಕೊಂತ ಇಲ್ಲ. ಒಂದೇ ಸತಿಗೆ ಟೋಟಲ್ ಆಗಿ ಎಷ್ಟಾಗುತ್ತೆ ಅಂತ ತಿಳಿಸ್ಕೊಟ್ಬಿಡ್ತೀನಿ, ಅದೇ ಒಳ್ಳೇದು ಅಂದ್ಕೊಂಡಿದ್ದೀನಿ.
ಬಾಡಿಗೆ ಬರ್ತಾ ಇದೆ, ಬಟ್ ಏನಂತ ಅಂದ್ರೆ ಟೈಮ್ ಸಿಕ್ಕಾಪಟ್ಟೆ ವೇಸ್ಟ್ ಆಗ್ತಿದೆ. ಇದು ಯಾಕೆ ಏನು ಅಂತ ಗೊತ್ತಾಗ್ತಾ ಇಲ್ಲ. ಜೊತೆಗೆ ಟೈಮ್ ತುಂಬಾ ಕನ್ಸ್ಯೂಮ್ ಆಗ್ತಿದೆ ಗುರು. ಡ್ಯೂಟಿ ಬರ್ತಿದೆ, ಬಟ್ ಏನಂತಂದ್ರೆ ಅರ್ನಿಂಗ್ಸ್ ಆಗ್ತಾ ಇಲ್ಲ. ಅದು ಯಾಕೆ ಹಿಂಗ್ ಆಗ್ತಿದೆ ಅಂತ ಅರ್ಥ ಆಗ್ತಿಲ್ಲ. ಬಟ್ 1227 ಅಂದ್ರೆ 1300 ರೂಪಾಯಿ ಮಾಡಿದ್ದೀನಿ, ರ್ಯಾಪಿಡೋ ಕೂಡ ಸೇರಿ. ಸರ್ ನೋಡೋಣ, ಇನ್ನೂ ಇದೆ ಟೈಮು, ಇನ್ನೂ ಎರಡು ಅವರ್ ಇದೆ 9 ಗಂಟೆಗೆ. ಸೊ ಎಷ್ಟು ಡ್ಯೂಟಿ ಎಷ್ಟು ಆಗುತ್ತೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಇದು ಯಾವ್ದಪ್ಪ ರೋಡ್ ಅಂತಂದ್ರೆ ತಾವರೆಕೆರೆ ರೋಡು. ಸೊ ಗಾಡಿಗಳು ನೋಡ್ರಿ, ಆಟೋಗಳು ಸುಮಾರು ಓಡಾಡ್ತಾ ಇದಾವೆ, ಜನನೂ ಇದ್ದಾರೆ, ಟ್ರಾಫಿಕ್ ಇದೆ ಗುರು. ಬಟ್ ಏನಂತಂದ್ರೆ ನಮ್ಮ ಟಾರ್ಗೆಟ್ ಮಾತ್ರ ತುಂಬಾ ಲೇಟ್ ಆಗ್ತಾ ಇದೆ ಅಚೀವ್ ಆಗೋಕ್ಕೋಸ್ಕರ ಅನ್ನೋದೇ ಬೇಜಾರು. ಇದ್ದಿದ್ದ ಹೆಂಗೇನೆ ರೋಡಲ್ಲೆಲ್ಲ ಟ್ರಾಫಿಕ್ ಕಮ್ಮಿನೇ ಆಗೋಯ್ತು ಗುರು. ಗಂಟೆ ಟೈಮ್ ಹೇಳ್ಬೇಕು ಅಂತಂದ್ರೆ ಆಲ್ರೆಡಿ
ಟ್ರಾಫಿಕ್ ಎಲ್ಲ ಕಡಿಮೆ ಇದ್ದಿದ್ದಂಗೆ ಜನ ಎಲ್ಲ ಕಡಿಮೆ ಆಗೋದ್ರು, ಏನಂತ ಗೊತ್ತಿಲ್ಲ. ಅದು ಇವತ್ತು ಶನಿವಾರ ದಿವಸ, ಶನಿವಾರ ಇಷ್ಟು ಕಮ್ಮಿ ಆಗಿದ್ದು ಅನ್ನೋದು ಇವತ್ತೇ ಅನ್ಸುತ್ತಪ್ಪ. ಶನಿವಾರ ದಿವಸ ಇಷ್ಟೊಂದು ಕಡಿಮೆ ಆಗಕ್ಕೆ ಜನ ಕಾರಣ ಏನು ಅಂತ ಗೊತ್ತಿಲ್ಲ. ಸಡನ್ ಆಗಿ ಸರಿನಾ, ಇದ್ದಿದ್ದಂಗೆ ಟ್ರಾಫಿಕ್ ಕಡಿಮೆ ಆಗೋಯ್ತು, ಹಾಗೆ ಜನನೂ ಕಡಿಮೆ ಆದಂಗೆ ಆಗ್ಬಿಟ್ರು. ಸೊ ಇವಾಗ ಒಂದು ಡ್ರಾಪ್ ಹೋಗ್ತಾ ಇದ್ದೀನಿ ಇಲ್ಲೇ ಸರ್ಜಾಪುರ ರೋಡ್ಗೆ, ಅಂದ್ರೆ ಟುವರ್ಡ್ಸ್ ನಮ್ಮ ಮನೆ ಕಡೆನೆ ಸಿಕ್ಕಿರೋದು. ಸೊ ಹಂಗಾಗಿ ಅವ್ರನ್ನ ಡ್ರಾಪ್ ಹಾಕ್ಬಿಟ್ಟು ಸೀದಾ ಮನೆ ಕಡೆ ಹೊರಡ್ತೀನಿ ನಾನು. ಸೊ ನೋಡಿ ಎಷ್ಟು ಅಮೌಂಟ್ ಆಗಿದೆ ಅಂತ ಅಂದ್ಬಿಟ್ಟು. ಕಸ್ಟಮರ್ ಬಂದು ಸ್ವೀಟ್ ಅಂಗಡಿಗೆ ಅಂತ ಹೋಗಿದಾರೆ, ಅಲ್ಲಿ ಸ್ವೀಟ್ ತಗೊಳಕಂತ, ಸರಿನಾ? ಸೊ ವೆಯ್ಟ್ ಮಾಡ್ತಾ ಇದ್ದೀನಿ ಇಲ್ಲೇ. ಇಷ್ಟೊಂದು ಗಾಡಿ ಆಟೋಗಳು ಕಡಿಮೆನೆ ಬರ್ತಾ ಇರೋದು. ಒಂದು 20-30 ಗಾಡಿಗೆ ಒಂದು ಆಟೋ ಬರ್ತಿದೆ ಅಷ್ಟೇನೆ. ಮಿನಿಮಮ್ ಅಂದ್ರು ಒಂದ್ 10 ಗಾಡಿನಲ್ಲಿ ಒಂದು 5-6 ಆಟೋ ಆದ್ರೂ ಬರ್ಬೇಕು. ಸೊ ಇದೆಲ್ಲ ಗ್ಯಾಸ್ ಬಂಕಿಂದ ಬರ್ತಿರೋದು. ಇಲ್ಲ HP petrol, ಅಲ್ಲಿ HP ಅಂತ ಕಾಣ್ತಿದೆಯಲ್ಲ, ಅಲ್ಲಿ ಗ್ಯಾಸ್ ಹಾಕಿಸ್ಕೊಂಡ್ ಬರ್ತಿರೋರು.
ಟೈಮ್ ಬಂದು 8:30, ಸರಿನಾ? 8:33 ಆಗೈತೆ. ಎಷ್ಟು ಅರ್ನಿಂಗ್ಸ್ ಆಗಿದೆ ಅಂತ ತೋರ್ಸ್ಕೊಟ್ಬಿಡ್ತೀನಿ ಇವತ್ತದು. ಇನ್ನೂ ಡ್ಯೂಟಿ ಮಾಡ್ಬೋದಿತ್ತು, ಬಟ್ ಏನಂತಂದ್ರೆ ಎನಿವೇ ನಮ್ಮ ಮನೆ ಕಡೆ ಸಿಕ್ಕಿದೆ ಅಲ್ವಾ, ಅದಕ್ಕೋಸ್ಕರ ಬಂದ್ಬಿಟ್ಟೆ. ಅರ್ನಿಂಗ್ಸ್ ನೋಡ್ಬೋದು ನೀವು. 132 ರೂಪಾಯಿ ಬಂದು ಇದ್ರಲ್ಲಾಗಿದೆ ರ್ಯಾಪಿಡೋದಲ್ಲಿ. ಹಾಗೆ ಊಬರಲ್ಲಿ ಬಂದ್ಬಿಟ್ಟು 1612 ರೂಪಾಯಿ ಆಗಿದೆ. ಅಲ್ಲಿಗೆ ಎಷ್ಟಾಯ್ತು? 1760 ರೂಪಾಯಿ ಆಗಿದೆ. ಹೆಂಗೆ ಅಂತಂದ್ರೆ ಬೆಳಗ್ಗೆ 30 ರೂಪಾಯಿ ಬಾಡಿಗೆ ಬಂದು ಮೀಟರ್ ಬಾಡಿಗೆ ಅದು ಸೇರಿ. ಓಲಾದಲ್ಲಿ ಯಾವುದೇ ಥರ ಡ್ಯೂಟಿ ಮಾಡಿಲ್ಲ, ಸರಿನಾ? ಸೊ 0 ರೈಡ್ಸ್ ಅಂತ ನೋಡ್ಬೋದು. ಹಾಗೆ ನಮ್ಮ ಯಾತ್ರಿದಲ್ಲಿ ಕೂಡ ಯಾವುದು ಡ್ಯೂಟಿ ಮಾಡಿಲ್ಲ ಗುರು ಇವತ್ತು. ಸೊ ಬರೀ ಎರಡೇ ಆ್ಯಪ್ ಯೂಸ್ ಮಾಡಿದ್ದು, ಒಂದು ರ್ಯಾಪಿಡೋ, ಇನ್ನೊಂದು ಊಬರ್.
ಬಂದು 8:49 ಆಗಿದೆ, ಸರಿನಾ? ಸೊ ಮನೆಗೆ ಬಂದಾಯ್ತು ನಾನು.
ಸೊ ಮನೆಗೆ ಬಂದು ಗಾಡಿನ ಪಾರ್ಕ್ ಮಾಡಿ ಒಳಗಡೆ ಬೇಸ್ಮೆಂಟಲ್ಲಿ ಬಂದಿದ್ದೀನಿ. ಸೊ ಇವತ್ತಿನ ದುಡಿಮೆ ಬಂದ್ಬಿಟ್ಟು 1760 ರೂಪಾಯಿ. ನೀವು ನೋಡ್ದಂಗೆ ಸ್ಕ್ರೀನ್ ರೆಕಾರ್ಡಿಂಗು. ಇವತ್ತಿನ ದುಡಿಮೆ ಎಷ್ಟಪ್ಪ ಅಂತಂದರೆ 1760 ರೂಪಾಯಿ ಆಗಿದೆ. ಸೊ ರ್ಯಾಪಿಡೋ ಮತ್ತು ಊಬರಲ್ಲಿ, ಮತ್ತು ಯಾವುದ್ರಲ್ಲೂ ಡ್ಯೂಟಿ ಮಾಡಿಲ್ಲ, ನಮ್ಮ ಯಾತ್ರಿ ಮತ್ತು ಇದು ಓಲಾದಲ್ಲಿ, ಸರಿನಾ? ಸೊ ಕೆಲವೊಬ್ರೆಲ್ಲ ಕೇಳ್ತಿದ್ರಿ ಏನಪ್ಪ ಅಂತಂದರೆ, ಸೊ ಬೈಕಲ್ಲೇ 1000, 1500, 2000 ರೂಪಾಯಿ ನಾವು ಹೊಡಿತೀವಿ, ನೀವು ಆಟೋದಲ್ಲಿ ಇಷ್ಟೇನಾ ಅಂತ ಅಂದ್ಬಿಟ್ಟು. ನೋಡಿ ಸರ್, ಒಂದೊಂದು ಕೆಲಸಕ್ಕೆ ಅದರದ್ದೇ ಆದ ವ್ಯಾಲ್ಯೂ ಇದೆ, ಸರಿನಾ? ಸೊ ನಾನು ಆಟೋದಲ್ಲಿ ಮಾಡ್ತೀನಿ, ಸ್ವಲ್ಪ ಅಫಿಷಿಯಲ್ ಆಗಿ ಮಾಡ್ತೀನಿ, ಸರಿನಾ? ಅದು ನಿಮಗೆ ಬಿಟ್ಟಿದ್ದು ಪ್ರಶ್ನೆ, ಅದು ನಿಮ್ಮ ಸ್ವಂತಕ್ಕೆ. ನೀವು ಇದ್ರಲ್ಲಿ ಯಾವ್ದ್ರಲ್ಲಿ ಮಾಡ್ತೀರಾ, ಬೈಕಲ್ಲಿ ಮಾಡ್ತೀರಾ, ಆಟೋದಲ್ಲಿ ಮಾಡ್ತೀರಾ ಅನ್ನೋದನ್ನ ನಿಮ್ಗೆ ಬಿಟ್ಟಿದ್ದು. ಅದನ್ನ ನಾನು ಜಸ್ಟಿಫೈ ಮಾಡೋಕ್ಕಾಗಲ್ಲ. ಒಂದೊಂದು ಕೆಲಸಕ್ಕೆ ಅದರದ್ದೇ ಆದ ಅಫಿಷಿಯಲ್ ಇದೆ. ಸೊ ವೈಟ್ ಬೋರ್ಡ್ ತಗೊಂಡೋಗಿ ನಾನು ಯೆಲ್ಲೋ ಬೋರ್ಡ್ಗೆ ಓಲಾ ಊಬರ್ಗೆ ಅಟ್ಯಾಚ್ ಮಾಡೋಕ್ಕಾಗಲ್ಲ, ಸರಿನಾ? ಸೊ ಅದೇ ಥರನೇ ನಾನು ಆಟೋ ತಗೊಂಡೋಗಿ ನಾವು ವೈಟ್ ಬೋರ್ಡ್ ಅಂತ ಅಂದ್ಬಿಟ್ಟು ಎಲ್ಲೆಲ್ಲೋ ತಗೊಂಡೋಗೋಕೆ ಕೂಡ ನಾನು ಆಗೋದಿಲ್ಲ. ಸೊ ಆ ರೀಸನ್ನಿಂದಲೇ ನಿಮ್ಗೆ ಗೊತ್ತಿದೆ ಎಷ್ಟು ಫೈಟ್ ನಡೀತಾ ಇದೆ ಅಂತ ಅಂದ್ಬಿಟ್ಟು. ಸೊ ಅದ್ರ ಬಗ್ಗೆ ಜಾಸ್ತಿ ಏನು ಮಾತು ಬೇಡ, ಸರಿನಾ? ಸೊ ನನ್ನ ಹತ್ರನೂ ಬೈಕ್ ಇದೆ. ಸೊ ನಾನು ಕೂಡ ಮುಂಚೆ ಫುಡ್ ಡೆಲಿವರಿ ಎಲ್ಲ ಮಾಡಿದ್ದೀನಿ, ಸರಿನಾ? ಫುಡ್ ಡೆಲಿವರಿ ಮಾಡಿದ್ದೀನಿ. ನಾನು ಕೂಡ ಮುಂಚೆ ಫುಡ್ ಡೆಲಿವರಿ ಮಾಡೋದಾಗ್ಲಿ, ಬೈಕಲ್ಲಿ ನಾನು ಕೂಡ ಡ್ಯೂಟಿ ಮಾಡಿದ್ದೀನಿ, ಇಲ್ಲ ಅಂತಲ್ಲ. ಬಟ್ ಏನಂದರೆ ಅದಕ್ಕೆ ಎಷ್ಟು ದಿನ ಬೇಕು ಅಷ್ಟು ದಿನ ಮಾಡಿದ್ದೆ. ಸೊ ನನ್ನ ಪ್ರಾಬ್ಲಮ್, ಕೆಲವೊಂದು ಪ್ರಾಬ್ಲಮ್ ಸಾಲ್ವ್ ಆಗೋವರೆಗೂ. ಸೊ ಅದಾದಮೇಲೆ ನಂದು ಅಫಿಷಿಯಲಿಗೆ ಯಾವ ಕೆಲಸ ಇದೆ, ಸೊ ನಾನು ಆಟೋ ಹಾಕ್ಕೊಂಡೆ ಡ್ಯೂಟಿ ಮಾಡ್ತಾ ಇದ್ದೀನಿ. ಸೊ ನನಗೆ ಇದು ಕಂಫರ್ಟ್ ಇದೆ. ಸೊ ನಾನು 3 ಲಕ್ಷ ಬಂಡವಾಳ ಹಾಕಿದ್ದೀನಿ, ಸರಿನಾ? ಸೊ ಹಂಗಂತ ಅಂದ್ಬಿಟ್ಟು ನಾನು ಏನು ಗೌರ್ಮೆಂಟ್ ಅಪ್ರೂವಲ್ ಕೊಟ್ಟಿದೆ ಅದರಲ್ಲೇ ಮಾಡೋದ್ರಿಂದ ನಮಗೂ ಒಂದು ಲೀಗಾಲಿಟಿ ಇರುತ್ತೆ. ಸೊ ನಾವು ಯಾವುದೇ ಥರ ಇದ್ರೂ ನಾವು ಒಂದು ಫೈಟ್ ಮಾಡ್ಬೋದು, ಸರಿನಾ? ಸೊ ಬೈಕಲ್ಲಿ ತಗೊಂಡೋಗ್ಬಿಟ್ಟು ನಿಮ್ಗೆ ಗೊತ್ತಿದೆ, ಏನೋ ಒಂದು ಸ್ವಲ್ಪ ಜನ ರೊಚ್ಚಿಗೆದ್ರೆ ಯಾವ ಥರ ಇರ್ತಾರೆ ಅಂತ ಅಂದ್ಬಿಟ್ಟು. ಸೊ ಹಂಗಾಗಿ ಸೊ ಆದಷ್ಟು ನಾನು ನಮ್ಮ ಸೇಫ್ಟಿ ನೋಡ್ಕೊಳಕ್ಕೋಸ್ಕರ ನಾನು ಆಟೋ ಓಡಿಸ್ತೀನಿ, ಸರಿನಾ? ಸೊ ಇದೇ ಕೆಲಸ ಮಾಡಬೇಕು ಅಂತ ಏನಿಲ್ಲ. ಸೊ ಅದ್ರಲ್ಲಿ ನಾನು ಮಾಡಿಲ್ಲ ಅಂತನೂ ಏನಿಲ್ಲ, ನನಗೆ ಅದ್ರ ಬಗ್ಗೆನೂ ಗೊತ್ತಿದೆ. ಬಟ್ ಏನಂತಂದ್ರೆ ಅದ್ರ ಬಗ್ಗೆ ಅಷ್ಟು ಮಾತು ಬೇಡ ಅಂತ ಅಂದ್ಬಿಟ್ಟು ಅಷ್ಟೇನೆ ನಾನು ಮಾತಾಡೋದಿಲ್ಲ.
ಕೆಲವೊಬ್ರೆಲ್ಲ ಕೇಳ್ತಿದ್ರಿ ಕಮೆಂಟ್ಸಲ್ಲಿ, ಸರ್ ಯಾವ ಆ್ಯಪ್ ಬೆಟರ್ ಅಂತ ಅಂದ್ಬಿಟ್ಟು, ಓಲಾನ, ಊಬರ, ರ್ಯಾಪಿಡೋನ, ನಮ್ಮ ಯಾತ್ರಿನ ಅಂತ ಅಂದ್ಬಿಟ್ಟು. ಸರ್ ನೋಡಿ, ಯಾವುದೇ ಥರ ಇದೇ ಬೆಟರು ಅದೇ ಬೆಟರ್ ಅಂತ ನಾನು ಹೇಳೋದಿಲ್ಲ. ಯಾಕಂತಂದರೆ ಅವ್ರು ಯಾರು ನಮ್ಮ ಸ್ವಂತದವ್ರೇನು ಅಲ್ಲ, ಆಯಿತಾ? ಹಂಗಾಗಿ ಸೊ ಯಾಕಂತ ಏನಂತಂದ್ರೆ ಆನ್ಲೈನ್ ಇರೋರಿಗೆ ಅವ್ರಿಗೆ ಡ್ಯೂಟಿ ಮಾಡಬೇಕು, ಅವ್ರ ಕಮಿಷನ್ ಬರಬೇಕು ಗುರು, ಅಷ್ಟೇ.
ಈಗೆಲ್ಲ ಅಂದ್ರೆ
ನನಗೇನು, ನನ್ಗೆ ಡ್ಯೂಟಿ ಬರಬೇಕು, ನಾನು ಬೇಗ ಡ್ಯೂಟಿ ಮುಗಿಬೇಕು. ಸೊ ಆ ರೀಸನ್ನಿಂದ ಅವರಿಗೂ ನನಗೂ ಯಾವುದೇ ಥರ ಸಂಬಂಧ ಆಗಲಿ ಏನೂ ಇಲ್ಲ. ಇವರೇ ಬೆಸ್ಟು ಅವರೇ ಬೆಸ್ಟು ಅಂತ ಎಲ್ಲರಿಗೂ ಅವ್ರವ್ರದ್ದೇ ಕಮಿಷನ್ ಬೇಕು. ಸೊ ಎಲ್ಲರಿಗೂ ಕಮಿಷನ್ ಕೊಡ್ತಾ ಇದ್ದೀವಿ. ಊಬರಲ್ಲಿ ಒಂದು ದಿನಕ್ಕೆ 49 ರೂಪಾಯಿ ಅಂತ ಕಟ್ ಮಾಡ್ಕೊತಾರೆ, ನಮ್ಮ ಯಾತ್ರಿನಲ್ಲಿ 25 ರೂಪಾಯಿ ಅಂತ ಕಟ್ ಮಾಡ್ಕೊತಾರೆ, ಓಲಾದಲ್ಲಿ 20 ರೂಪಾಯಿ ಅಂತ ಕಟ್ ಮಾಡ್ಕೊತಾರೆ. ಇದರಲ್ಲಿ ರ್ಯಾಪಿಡೋದಲ್ಲಿ ಸದ್ಯಕ್ಕೆ ಯಾವುದೂ ಇಲ್ಲ. ಬಟ್ ಕಮಿಷನ್ ಅಂತ ಅವ್ರದ್ದು ಏನು ನಾವು ರೈಡ್ ತಗೊಂಡಿರ್ತೀವಿ ಅದರಲ್ಲಿ ಕಟ್ ಮಾಡ್ಕೊತಾರೆ, ಸರಿನಾ? ಸೊ ಅವ್ರ ಕಮಿಷನ್ ಏನಿದೆ ಅಂತ ಅಂದ್ಬಿಟ್ಟು ಅದೇನಿದೆ ಅದನ್ನ ಕಟ್ ಮಾಡ್ಕೊತಾರೆ ಗುರು. ಅದ್ಬಿಟ್ಟು ಇವ್ರಿಗೆ ಇದೇ ಬೆಸ್ಟ್ ಅವರೇ ಬೆಸ್ಟ್ ಅಂತ ಏನಿಲ್ಲ, ಎಲ್ಲರೂ ಅವ್ರವ್ರದ್ದೇ ಬೆಳೆ ಬೇಯಿಸ್ಕೊಂತ ಇರೋದು, ಸರಿನಾ? ಸೊ ಹಂಗಾಗಿ ಅವ್ರ ಬಗ್ಗೆ ಏನು ಮಾತಾಡೋಂಥ ಅವಶ್ಯಕತೆ ಇಲ್ಲ. ಇವತ್ತೊಂದು ದಿವಸದಲ್ಲಿ ಪರಿಸ್ಥಿತಿ ಹೆಂಗಾಗಿದೆ ಅಂತ ಅಂದ್ರೆ ಆನ್ಲೈನ್ ಮೇಲೆನೆ ಎಲ್ಲ ಡಿಪೆಂಡ್ ಆಗ್ಬಿಟ್ಟಿದ್ದಾರೆ. ಸೊ ನಾ ಅದಕ್ಕೆ ರೀಸನ್ ಬಂದ್ಬಿಟ್ಟು ನಮ್ಮ ಡ್ರೈವರ್ಗಳನ್ನು ಇದ್ದಾರೆ, ಆಟೋದವ್ರು ಕೂಡ ರೀಸನ್ ಆಗಿದ್ದಾರೆ. ಕರೆದಿದ್ದ ಕಡೆ ಹೋಗಲ್ಲ, ಮತ್ತೆ ಎಕ್ಸಸ್ ಫೇರ್ ಕೇಳೋದು ಕೆಲವೊಬ್ರು, ಈ ಥರ ಎಲ್ಲ ಮಾಡೋದ್ರಿಂದಾಗಿ ಏನಾಗ್ಬಿಟ್ಟಿದೆ ಈಗ ಕಸ್ಟಮರ್ ಕೂಡ ಕಂಫರ್ಟ್ ನೋಡ್ತಿಲ್ಲ. ಸೊ ಒಂದು 30-40 ರೂಪಾಯಿ ಎಕ್ಸ್ಟ್ರಾ ಹೋದ್ರೂ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಏನು ಮಾಡ್ತಾರೆ, ಈ ಆನ್ಲೈನಲ್ಲೇ ಬುಕ್ಕಿಂಗ್ ತಗೊಂತಾರೆ.
ಸರಿನಾ? ಇವಾಗ ನಾವು ಮೀಟ್ರ್ ಹಾಕೊಂಬಂದ್ರೆ ನಮ್ಗೆ ಅಲ್ಲೇ ಉಳಿತದೆ ದುಡ್ಡು. ಎಷ್ಟು ಉಳಿತದೆ ಮಿನಿಮಮ್ ಅಂತಂದ್ರೆ ಅವ್ರಿಗೊಂದು 30-40 ರೂಪಾಯಿವರೆಗೂ ದುಡ್ಡು ಉಳಿತದೆ. ಬಟ್ ಏನಂತಂದ್ರೆ ಬಂದು ಕೇಳೋದಿಲ್ಲ ಅವರು. ಹೋದ್ರೆ ಹೋಯ್ತು, ಯಾರವ್ರ ಹತ್ರ ಆಟೋ ಡ್ರೈವರ್ಗಳ ಹತ್ರ ಚೌಕಾಸಿ ಮಾಡೋದು, ಅವ್ರು ಕರೆದಿದ್ದ ಕಡೆ ಬರೋದಿಲ್ಲ ಅನ್ನೋ ರೀಸನ್ಗೋಸ್ಕರ ಏನು ಮಾಡ್ತಾರೆ ಅವರು, ಆನ್ಲೈನ್ ಬುಕ್ಕಿಂಗ್ ಮಾಡ್ತಾರೆ. ಸೊ ಅವ್ರ ಮನೆ ಹತ್ರನೇ ಮನೆ ಬಾಗ್ಲಿಗೆ ಹೋಗ್ಬಿಟ್ಟು ನಾವು ಪಿಕಪ್ ಮಾಡ್ತೀವಲ್ಲ, ಸೊ ಆ ರೀಸನ್ನಿಂದ ಬಂದ್ಬಿಟ್ಟು ಏನು ಮಾಡ್ತಾರೆ, ಆದಷ್ಟು ಅವರು ಆನ್ಲೈನ್ ಮೇಲೇ ಡಿಪೆಂಡ್ ಆಗಿರೋದು. ಅದು ಬಿಟ್ಟರೆ ಏನು ಬಾಡಿಗೆ ನಡೆಯಲ್ಲ ಅಂತ ಇಲ್ಲ. ಸೊ ಗೌರ್ಮೆಂಟ್ ಕೊಟ್ಟಿರೋ ಮೀಟ್ರ್ ಇದೆ, ಸೊ ಅದನ್ನು ಹಾಕೊಂಡು ಕೂಡ ಡ್ಯೂಟಿ ಮಾಡ್ಬೋದು. ಸೊ ಎಷ್ಟು ಸ್ವಲ್ಪ ಟೈಮ್ ಕನ್ಸ್ಯೂಮ್ ಆಗುತ್ತೆ, ಬಟ್ ಆಗುತ್ತೆ, ಆಗಲ್ಲ ಅಂತ ಹೇಳೋದಿಲ್ಲ. ಬಟ್ ಏನಂತಂದರೆ ಆದಷ್ಟು ಕಸ್ಟಮರ್ ಎಲ್ಲ ಡಿಪೆಂಡ್ ಆಗಿರೋದು ಈ ಆನ್ಲೈನ್ ಬುಕ್ಕಿಂಗ್ ಆ್ಯಪ್ ಮೇಲೇ. ಅಂದರೆ ಈ ಓಲಾ, ಊಬರ್, ರ್ಯಾಪಿಡೋ, ನಮ್ಮ ಯಾತ್ರಿ ಏನಿದ್ದಾರೆ ಎಲ್ಲರ ಮೇಲೂ. ಸೊ ನಾನು ಯಾಕಪ್ಪ ನಾಲ್ಕು ಆನ್ ಮಾಡ್ಕೊತೀನಿ ಅಂತ ಅಂದರೆ, ಸೊ ನನಗೆ ಫಾಸ್ಟಾಗಿ ಡ್ಯೂಟಿ ಆಗುತ್ತೆ. ಇವಾಗ ನೋಡಿ, ಬೆಳಗ್ಗೆ 9 ಗಂಟೆ 20 ನಿಮಿಷಕ್ಕೆ ನಾವು ಮನೆ ಬಿಟ್ಟಿದ್ದು. ಸೊ ಇವಾಗ 9 ಗಂಟೆ ಆಗಕ್ಕಾಯ್ತು, ಇನ್ನು 8 ಗಂಟೆ 50 ನಿಮಿಷ, 9 ಗಂಟೆ. ಸೊ ಆಲ್ಮೋಸ್ಟ್ 12 ಅವರ್ ಡ್ಯೂಟಿ. ಸೊ ನಾನು ಡ್ಯೂಟಿ 12 ಅವರ್ ಮುಗಿಸ್ಕೊಂಡು 1760 ರೂಪಾಯಿ ಮಾಡ್ಕೊಂಬಂದಿದ್ದೀನಿ. ಅದ್ರಲ್ಲಿ 300 ರೂಪಾಯಿ ಗ್ಯಾಸ್ ಹೋಗುತ್ತೆ, ಸರಿನಾ? ಇವತ್ತಿನ ಸಿಚುವೇಶನಲ್ಲಿ ನಾನು ಮೀಟ್ರ್ ಹಾಕೊಂಡು ಡ್ಯೂಟಿ ಮಾಡ್ತೀನಿ ಅಂತಂದ್ರೆ ತುಂಬ ಕಷ್ಟ ಇದೆ, ಸರಿನಾ? ಸೊ ಅಂದರೆ ಟೈಮ್ ತುಂಬ ಕನ್ಸ್ಯೂಮ್ ಆಗುತ್ತೆ, ಆಗಲ್ಲ ಅಂತ ಹೇಳ್ತಿಲ್ಲ. ಇವಾಗ ನಾನು 12 ಅವರ್ಗೆ 1760 ರೂಪಾಯಿ ಮಾಡ್ಕೊಂಬಂದಿದ್ದೀನಿ. ಅದೇನೆ ನಾವು ಮೀಟ್ರ್ ಹಾಕೊಂಡು ಮಾಡ್ತೀನಿ ಅಂತಂದರೆ ಮಿನಿಮಮ್ ಏನಿಲ್ಲ ಅಂದ್ರೂ 16-17 ಅವರ್ ಆಗ್ಬಿಡುತ್ತೆ. ಸೊ ಇದೇ ದುಡ್ಡು ಮಾಡೋಕ್ಕೋಸ್ಕರ ಸುಮಾರು ಹಳೆ ಡ್ರೈವರ್ ಕೂಡ ಅಷ್ಟೇನೆ. ಇವತ್ತಿನ ದಿವಸದಲ್ಲಿ ಹೆಂಗಾಗ್ಬಿಟ್ಟಿದೆ ಅಂತಂದರೆ ಅವರು ಒಂದು 1000 1200 ರೂಪಾಯಿ ಆಯಿತು ಅಂದರೆ ಮನೆಗೆ ಹೋಗ್ಬಿಡ್ತಾರೆ. ಹೌದು, ಸರಿನಾ? 700, 800, 1000 ರೂಪಾಯಿ ಒಳಗಡೆ ಆದರೆ ಅವ್ರ ಮನೆಗೆ ಹೋಗ್ಬಿಡ್ತಾರೆ. ಅವ್ರು ಓಲಾ ಊಬರ್ ಆಗಲಿ ಆ ಥರ ಯಾವ್ದ್ರ ಮೇಲೆ ಡಿಪೆಂಡ್ ಇಲ್ಲ. ಬಟ್ ಏನಂದರೆ ಒಂದು ನಾಲ್ಕು ಕಾಸು ಜಾಸ್ತಿ ನೋಡಬೇಕು, ಸ್ವಲ್ಪ ನಾಲ್ಕು ಕಾಸು ದುಡಿಬೇಕು ಅಂತಂದರೆ ಸ್ವಲ್ಪ ಟೈಮ್ ಕೊಟ್ಟು ಡ್ಯೂಟಿ ಮಾಡಬೇಕು. ಸೊ ಅವಾಗ ಮಾತ್ರನೇ ಆಗೋದು. ನೋಡಿ, ಇಷ್ಟೆಲ್ಲ ತಿಳಿಸ್ಕೊಟ್ಟಿದ್ದೀನಿ, ಸರಿನಾ? ಸೊ ಹೇಗಿತ್ತು ವಿಡಿಯೋ ಅನ್ನೋದನ್ನ ತಿಳಿಸಿ. ಸೊ ಯಾರು ಹೊಸದಾಗಿ ನೋಡ್ತಿದ್ದೀರೋ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಮತ್ತೆ ಇನ್ನೊಂದು ವಿಡಿಯೋದಿಂದ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.